ನಾಯಕನಹಟ್ಟಿ ಸಮೀಪದ ಮಲ್ಲೂರಹಳ್ಳಿ ಗ್ರಾಮದ ಯುವಕ ರಮೇಶ್ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಎಳೆನೀರು ಮಾರಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದಾನೆ. ಹೋಬಳಿಗಳಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಬಂದರೆ ಸಾಕು, ಈ ರಮೇಶ್ನನ್ನ ಎಲ್ಲರೂ ಕೂಡ ಕರೆಸ್ತಾರೆ. ಯಾಕಂದರೆ ಈತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕುರಿತು ತುಂಬಾನೇ ತಿಳಿದುಕೊಂಡಿದ್ದಾನೆ. ಈತ ವಿದ್ಯಾಭ್ಯಾಸ ಮಾಡಿರೋದು ಕಡಿಮೆ, ಆದರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ತಿಳಿದುಕೊಂಡಿರುವುದು ಮಾತ್ರ ಅಪಾರ. ಅಂಬೇಡ್ಕರ್ ಅವರ ಸಾಕಷ್ಟು ನೋವುಗಳನ್ನು ಅನುಭವಿಸಿ, ವಿದ್ಯಾಭ್ಯಾಸ ಮಾಡಿ ಇಡೀ ಪ್ರಪಂಚಕ್ಕೆ ಮೆಚ್ಚುವಂಥ ಸಂವಿಧಾನವನ್ನು ಬರೆದಿದ್ದಾರೆ ಮತ್ತು ಮಕ್ಕಳು ಹಾಗೂ ಶಿಕ್ಷಣದ ಕಡೆಗೆ ಹೆಚ್ಚಿನ ಗಮನ ಹರಿಸಬೇಕು ಅಂತ ಮಹಾಯುದ್ಧ ಚಾನೆಲ್ನ ವಿಡಿಯೋದಲ್ಲಿ ಅವನು ಮಾತನಾಡಿದ್ದಾನೆ. ವರದಿ ಹರೀಶ್ ನಾಯಕನಹಟ್ಟಿ.
ದಲಿತರೊಬ್ಬ ಮತ್ತು ರುದ್ರಪ್ಪ ಅವರ ಪುತ್ರನಾಗಿ ಮೆರೆಯುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಬಗ್ಗೆ ಡೈಲಾಗನ್ನು ಸೃಷ್ಟಿ ಮಾಡಿದ ಒಬ್ಬ ಸೃಷ್ಟಿಕರ್ತ ನಾನು ರುದ್ರಪ್ಪ. ಆಗ ಅವರ ಪುತ್ರನಾಗಿ ಜನಿಸಿದಂಥ ಮಲ್ಲೂರಹಳ್ಳಿ ಗ್ರಾಮದ ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ನಾಯಕನಹಟ್ಟಿ ಹೋಬಳಿಯಲ್ಲಿ ಜನಿಸಿದಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಬಗ್ಗೆ ಡೈಲಾಗನ್ನು ಸೃಷ್ಟಿಸಿದ ಒಬ್ಬ ಸೃಷ್ಟಿಕರ್ತ ನಾನು. ಕೇಳಿರಿ, ಆನಂದಿಸಿ. ಹಿಂದೂಸ್ಥಾನದ ಮಗ, ಹಿಂದೂ ವಿರೋಧಿಗಳಿಗೆ ಮೃಗ, ಬಡವರಿಗೆ ಬಲಿಷ್ಠ, ಭಕ್ಷಕರಿಗೆ ಬ್ರಹ್ಮ, ಕಿಂಕರಿಗೆ ಕೀಚಕ, ದೇಶಕ್ಕೆ ದಳಪತಿ, ಮುಂಬೈಗೆ ಅಧಿಪತಿ, ಜಯಕ್ಕೆ ಜಗದೇಕ ವೀರ ಡಾಕ್ಟರ್ ಜೈ ಭೀಮ್. ಶಿಕ್ಷಣ ಎಂಬ ಮಹಾಸಾಮ್ರಾಜ್ಯವನ್ನೇ ಸೃಷ್ಟಿಸಿದ ಮಹಾವೀರ ಅಂಬೇಡ್ಕರ್. ಕಾನೂನು ಎಂಬ ಕದರನ್ನೇ ಹುಟ್ಟಾಕಿದಂಥ ಮಹಾವೀರ ಆ ಡಾಕ್ಟರ್ ಜೈ ಭೀಮ್. ಜೈ ಭೀಮ್ ಅಂತ ಹೆಸರು ಕೇಳಿದರೆ ಸಾಕು, ಜಯದಲ್ಲಿ ಜಯಂಕರವಿದೆ, ದೇಶದಲ್ಲಿ ಅವರ ಹೆಸರಿದೆ. ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಶಿಕ್ಷಣನ ಹೇಗೆ ಪಡ್ಕೊಂಡ್ರಂದರೆ, ಸಾಕಷ್ಟು ನೋವುಗಳನ್ನು ಪಟ್ಟುಕೊಂಡು, ಪಡಲಾರದ ಕಷ್ಟಗಳನ್ನೇ ಪಟ್ಟುಕೊಂಡು ಅನುಭವಿಸಿ, ದೇಶಕ್ಕೆ ಸಂವಿಧಾನವನ್ನೇ ರಚಿಸಿ ನಮ್ಮ ಆತ್ಮಕ್ಕೆ ಶಾಂತಿಯನ್ನೇ ನೀಡಿ ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನೇ ಸಿಗಲಿ, ಅವರ ಹೆಸರು ಶಾಶ್ವತವಾಗಿ ಇರಲಿ ಎಂಬುದೇ ಈ ದಲಿತರ ಅಭಿಮಾನಿಗಳ ಗುರಿ.